ಕಲೆ ಮತ್ತು ಗಿರೀಶ್ ಸರ್ ಅವರ ಬದುಕು ಎರಡು ಒಟ್ಟೊಟ್ಟಿಗೆ ಸಾಗ್ತಾ ಇರೋದನ್ನ ನಾನು ಹುಟ್ಟಾಗಿಂದ ನೋಡ್ತಾ ಇದ್ದೀನಿ. ಯಾಕಂದ್ರೆ ಎರಡು ಬೇರೆ ಬೇರೆ ಅಲ್ಲ. ಗಿರೀಶ್ ಸರ್ ಅವ್ರನ್ನ ಕೇವಲ ಒಬ್ಬ ಶಿಕ್ಷಕರಾಗೋ ಇಲ್ಲ ಅವರ ಅಭಿನಂದನೆ ಓದ್ದಾಗೆ ಒಬ್ಬ ಕೃಷಿಕರಾಗೋ ಇಲ್ಲ ಏನೋ ಒಂದಾಗಿ ಗುರುತಿಸೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇಡೀ ಕಲೆ ಮತ್ತು ಬಿ ವಿ ಗಿರೀಶ್ ಸರ್ ಅವರ ಕಲೆ ಎರಡೂ ಕೂಡ ಒಟ್ಟೊಟ್ಟಾಗಿ ಸಾಗ್ತಾ ಇದೆ. ಕಲೆಯನ್ನ ಹೊರತುಪಡಿಸಿ ಬಿ ವಿ ಗಿರೀಶ್ ಸರ್ ಅವ್ರನ್ನ ನಾವು ಗುರುತಿಸೋದಕ್ಕೆ ಸಾಧ್ಯ ಇಲ್ಲ, ಅವ್ರನ್ನ ನೋಡೋದಕ್ಕೂ ಸಾಧ್ಯ ಇಲ್ಲ. ಅವರ ಬದುಕು ಆ ರೀತಿಯಾಗಿ ಕಲೆಯಲ್ಲಿ ಬೀಳ್ತಾ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸುಮಾರು ಐವತ್ತು ವರ್ಷಗಳ ಹಿಂದೆ, ಐದು ವರ್ಷಗಳ ಹಿಂದೆ ನಾನು ಮೊದಲು ನಾಟಕ ನೋಡಿದ್ದೆ, ಇವರು ನಾಟಕ ಪ್ರಾಕ್ಟೀಸ್ ಮಾಡೋದನ್ನ. ಯಾಕಂದ್ರೆ ಇವರೆಲ್ಲಾನು ಇವರು ತಂಡ ಇತ್ತು, ಬಿ ವಿ ಗಿರೀಶ್ ಸರ್, ತಾಜ್ ಪೀರು, ಆಮೇಲೆ ಈಗ ಬೇಪಂಗದಲ್ಲಿ ಮಾಸ್ಟರ್ ಆಗಿರುವಂತ ರಾವ್ ಅವರು, ಆಮೇಲೆ ಇನ್ನೊಬ್ರು ಹೀರೋಯಿನ್ ಒಂದು ಹತ್ತು ಜನ ಒಂದು ತಂಡ ಇತ್ತು ಇವ್ರದ್ದು. ಇವರೆಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳಾಗಿದ್ದಂಥವ್ರು ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಬಾಲಕಿಯರ ಇವತ್ತು ಏನು ಕೋಲಾರದ ಜೂನಿಯರ್ ಕಾಲೇಜು ಆವರಣದಲ್ಲಿರುವಂತಹ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಒಂದು ಹಳೆಯ ಕಟ್ಟಡದಲ್ಲಿ ಶನಿವಾರ ಭಾನುವಾರ ಬಂದ್ರೆ ಇಡೀ ದಿನ ಇವ್ರಿಗೆ ಬೇರೆ ಕೆಲಸನೇ ಇರಲಿಲ್ಲ, ಎಲ್ಲೂ ಹೋಗ್ತಾ ಇರಲಿಲ್ಲ ಇವರು. ಇವ್ರು ಬೆಳಗಿನ ಸಂಜೆವರೆಗೂ ಹೊಸ ಹೊಸ ನಾಟಕಗಳನ್ನ ಪ್ರಾಕ್ಟೀಸ್ ಮಾಡುವಂತದನ್ನ ಈ ಗೆಳೆಯರ ತಂಡ ಮಾಡ್ತಾ ಇತ್ತು. ಇವರ ತಂಡ ಎಷ್ಟರ ಮಟ್ಟಿಗೆ ನಾಟಕಗಳಲ್ಲಿ ಆಯ್ಕೆ ಆಗಿದ್ರು ಅಂದ್ರೆ, ಬೆಳೀತಾ ಆಗಿದ್ರು, ಅದರಲ್ಲಿ ತೊಡಸ್ಕೊಂಡಿದ್ರು ಅಂದ್ರೆ, ಇವರು ಯಾವುದೇ ಕರ್ನಾಟಕದ ಯಾವುದೇ ಭಾಗದಲ್ಲಿ ಹೋಗಿ ಇವರು ನಾಟಕವನ್ನು ಪ್ರದರ್ಶನ ಮಾಡಿದ್ರೆ ಆ ನಾಟಕಕ್ಕೆ ಪ್ರಥಮ ಬಹುಮಾನವನ್ನು ಗೆದ್ಕೊಂಡ್ ಬರುವಂತ ಒಂದು ಶಕ್ತಿಯನ್ನು ಇವರು ಹೊಂದ್ಕೊಂಡಿದ್ರು. ಸೊ ಪ್ರತಿ ಇವರೆಲ್ಲ ಹೋಗ್ಲಿ ಒಂದು ಪ್ರಥಮ ಬಹುಮಾನ ಇವರು ಇವರ ತಂಡಕ್ಕೆ ಕಾಯಮಾಗಿ ಸಿಗುವಂತ ಒಂದು ವ್ಯವಸ್ಥೆ ಇತ್ತು. ಆಮೇಲೆ ಕೋಲಾರದಲ್ಲಿ ಇವತ್ತು ಏನ್ ನಗರಸಭೆ ಇದೆ, ಅಲ್ಲಿ ಹಿಂದೆ ಟೌನ್ ಹಾಲ್ ಇತ್ತು. ಆ ಟೌನ್ ಅಲ್ಲಿ ನಿರಂತರವಾಗಿ ನಾಟಕಗಳನ್ನ ಪ್ರದರ್ಶನ ಮಾಡುವಂತದನ್ನ ಅವ್ರು ಮಾಡ್ಕೊಂಡ್ ಬರ್ತಾ ಇದ್ರು. ಸೊ ಈ ರೀತಿಯಾಗಿ ಆಮೇಲೆ ಕೇವಲ ನಾಟಕಕಾರರಾಗಿ ಅಲ್ಲ, ಆಗ್ಲೇ ಹೇಳಿದಾಗೆ ಹಾಡುಗಾರರು, ಹಾಡು ಬರೆಯೋರು, ನಾಟಕ ಬರೆಯೋರು, ನಾಟಕ ನಿರ್ದೇಶನ ಮಾಡೋದು, ಈ ರೀತಿಯಾಗಿ ವೈವಿಧ್ಯಮಯವಾದಂತ ಒಂದು ಕಲಾವಂತಿಕೆಯನ್ನು ಅವರು ತಮ್ಮ ಜೀವನದಲ್ಲಿ ರೂಢಿಸಿಕೊಂಡಿದ್ದಾರೆ. ಅದೇ ರೀತಿ ತಾವೊಬ್ಬರೇ ಬೆಳೆಯಲಿಲ್ಲ, ತಮ್ಮ ಜೊತೆಗೆ ಇಡೀ ಜಿಲ್ಲೆಯಲ್ಲಿ ಇರುವಂತ ಕಲಾವಿದರೆಲ್ಲ ಒಗ್ಗೂಡಿಸಿ ಪ್ರತಿ ವರ್ಷಕ್ಕೊಂದ್ಸರಿ ಇದೇ ವೇದಿಕೆಯಲ್ಲಿ ಕಲಾವಿದರ ಸಮಾವೇಶ ಮಾಡ್ತಾ ಇದ್ರು. ಅವರೆಲ್ಲ ಕಲೆಗಳಿಗೆ ಒಂದು ವೇದಿಕೆಯನ್ನ ಕಲ್ಪಿಸ್ಕೊಡ್ತಾ ಇದ್ರು. ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ರಾಜ್ಯ ಮಟ್ಟದ ಕಾರ್ಯಕ್ರಮಗಳನ್ನ ತರ್ತಾ ಇದ್ರು. ಈ ರೀತಿಯಾಗಿ ತಮ್ಮ ಇಡೀ ಜೀವನವನ್ನ ಒಂದು ಕಲೆ ಕಲೆಗೆ ಮುಡುಪಾಗಿರುವಂತ ಒಬ್ಬ ವ್ಯಕ್ತಿ. ಇವತ್ತು ಆ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಸಾಮಾನ್ಯವಾಗಿ ನಾವು ನಮ್ಗೆಲ್ಲ ಮೊದಲು ಜ್ಞಾಪಕ ಬಂದಿದ್ದು ಕಲಾವಿದರಿಗೆ ಡಾಕ್ಟರೇಟ್ ಕೊಡ್ತಾರೆ ಅಂತ ಗೊತ್ತಾಗಿದ್ದು ಇಡೀ ಕರ್ನಾಟಕ ಜನಗಳಿಗೆ ಯಾವಾಗ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಬೆಂಗಳೂರು ವಿಶ್ವವಿದ್ಯಾಲಯ ಡಾಕ್ಟರೇಟ್ ಅನ್ನು ಕೊಟ್ಟಾಗ. ಆಗ ಡಾಕ್ಟರ್ ರಾಜ್ಕುಮಾರ್ ಹೇಳಿದಂತೆ, ನಾನು ಓದಿರುವಂತದ್ದು ಮೂರನೇ ಕ್ಲಾಸು, ಅಲ್ಲಿ ಡಾಕ್ಟರೇಟ್ ಕೊಡೋದು ಯಾಕಪ್ಪ ವಿಶ್ವವಿದ್ಯಾಲಯ ಅಂದ್ರೆ ಒಂದು ಡಿಗ್ರಿ ಅಲ್ಲ, ಎರಡು ಡಿಗ್ರಿ, ಆಮೇಲೆ ಯಾವ್ದಾದ್ರು ಒಂದು ವಿಷಯದಲ್ಲಿ ಸಂಶೋಧನೆ ಮಾಡಿರುವಂತವ್ರಿಗೆ ಡಾಕ್ಟರೇಟ್ ಕೊಡುವಂತ ಸಂದರ್ಭದಲ್ಲಿ ನಾನು ಕೇವಲ ಮೂರು ನಾಲ್ಕನೇ ಕ್ಲಾಸ್ಗೆ ವಾಪಸ್ ಬಂದ್ಬಿಟ್ಟೆ, ನನಗೆ ಡಾಕ್ಟರೇಟ್ ಕೊಡ್ತಾರಲ್ಲ, ಇದನ್ನ ತಗೋಬೋದಾ ಅಂತ ತಮ್ಮ ಆತ್ಮೀಯರನ್ನ ಡಾಕ್ಟರ್ ರಾಜ್ಕುಮಾರ್ ಅವ್ರು ಕೇಳಿದಂತೆ. ಆಗ ವಿಶ್ವವಿದ್ಯಾಲಯದ ಅಧಿಕಾರಿಗಳು ಹೋಗಿ, ಸಾರ್ ನೀವು ಮಾಡಿರುವಂತ ಕಲೆಯ ಸೇವೆಗೆ ಅದಕ್ಕೆ ಬೆಲೆ ಕಟ್ಟಕ್ ಸಾಧ್ಯ ಇಲ್ಲ. ನೀವು ಕಲೆಯಲ್ಲಿ ಒಂದು ಬೇರೆ ಶಿಖರವಾಗಿದ್ದೀರಿ, ಹಾಗಾಗಿ ನಿಮಗೆ ಡಾಕ್ಟರೇಟ್ ಕೊಡ್ತಾ ಇರುವಂತದ್ದು ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಒಂದು ಗೌರವ ತರುವಂತ ವಿಚಾರ ಆಗಿದೆ, ನೀವು ಖಂಡಿತ ಸ್ವೀಕರಿಸಬೇಕು ಅಂತ ಹೇಳಿದಾಗ ಅವಾಗ ಅವರು ಅದನ್ನ ಡಾಕ್ಟರೇಟ್ ತಗೊಳಕ್ ಒಪ್ಕೊಂಡ್ರಂತೆ. ಸೊ ಆವಾಗ ಶುರುವಾಗಿದ್ದಂತ ಪರಂಪರೆ ಕರ್ನಾಟಕದ ಹೆಸರಾಂತ ವಿಶ್ವವಿದ್ಯಾಲಯಗಳು ಆಯಾ ಪ್ರಾಂತ್ಯದಲ್ಲಿರುವಂತ ಕಲಾವಿದರನ್ನ, ಗಾಯಕರನ್ನ, ಸಾಂಸ್ಕೃತಿಕ ರಂಗದಲ್ಲಿ ಹೆಸರು ಮಾಡ್ಕೊಂಡಿರುವಂತವ್ರನ್ನ ಗುರುತಿಸಿ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ಬೆಂಗಳೂರು ವಿಶ್ವವಿದ್ಯಾಲಯ, ಯಾಕಂದ್ರೆ ನಾವು ಬೆಂಗಳೂರು ವಿಶ್ವವಿದ್ಯಾಲಯ ಮೊದಲು ಏನ್ ಮೂಲವಾಗಿತ್ತು ಅಲ್ಲಿ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆಲ್ಲ ಬಹಳಷ್ಟು ಜನ ಬೆಂಗಳೂರು ಸೀಮಿತಪಟ್ಟವರೇ ಆಗಿರ್ತಾ ಇದ್ರು. ನಮ್ಮ ಜಿಲ್ಲೆಗಳಿಗೆ ಅಂದ್ರೆ ತುಮಕೂರು, Kolar, ಬೆಂಗಳೂರು ಗ್ರಾಮಾಂತರ ಈ ರೀತಿ ಜಿಲ್ಲೆಗಳ ಕಲಾವಿದರನ್ನ ಗುರುತಿಸೋದು ತುಂಬಾ ಕಡಿಮೆ ಆಗ್ತಾ ಇತ್ತು, ಕಷ್ಟ ಆಗ್ತಾ ಇತ್ತು. ಆದ್ರೆ ಇವತ್ತು ಬೆಂಗಳೂರು ವಿಶ್ವವಿದ್ಯಾಲಯ ಕೋಲಾರದ ಭಾಗದಲ್ಲಿ ಆಗಿರೋದ್ರಿಂದ ಈ ವಿಶ್ವವಿದ್ಯಾಲಯ ಆರಂಭ ಆದ್ಮೇಲೆ ಪ್ರತಿ ವರ್ಷ ಅವ್ರು ಯಾರಿಗೆ ಮೂರ್ ಜನಕ್ಕೆ ಡಾಕ್ಟರೇಟ್ ಕೊಡ್ತಾರೋ ಆ ಘಟಿಕೋತ್ಸವದಲ್ಲಿ ಅದ್ರಲ್ಲಿ ಒಬ್ಬರನ್ನ Kolar ಜಿಲ್ಲೆಯ ಬೇರೆ ಮಟ್ಟದಿಂದ ಬಂದಂತವ್ರನ್ನ ಗುರುತಿಸಿ ಕೊಡುವಂತ ಒಂದು ಸಂಪ್ರದಾಯವನ್ನ ಬೆಂಗಳೂರು ವಿಶ್ವವಿದ್ಯಾಲಯ ಹಾಕೊಂಡ್ ಬರ್ತಾ ಇದೆ. ಖಂಡಿತವಾಗ್ಲೂ ಆ ಕುಲಪತಿಗಳು ಎಲ್ಲರೂ ಕೂಡ ನಾನು ಮತ್ತೊಮ್ಮೆ ಈ ವೇದಿಕೆ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಯಾಕೆ ಅಂದ್ರೆ ಪ್ರತಿ ವರ್ಷ ಇದು ಇದೊಂದು ಸಂತಸ ಸತ್ಸಂಪ್ರದಾಯವನ್ನ ನೀವು ಪಾಲಿಸ್ಕೊಂಡ್ ಬರ್ತಾ ಇದ್ದೀರಿ. ಇನ್ನು ಮುಂದೆ ಕೂಡ ನೀವು ಸ್ಥಳೀಯರನ್ನ ಗುರುತಿಸಿ ಕೊಡುವಂತ ಕೆಲಸವನ್ನ ಮಾಡಬೇಕು ಅಂತ ಈಗಾಗಲೇ ಡಿ ಸಿ ಅವರೊಂದು ಮಾತು ಹೇಳಿದ್ರು. ಒಂದು ವಿಶ್ವವಿದ್ಯಾಲಯ ಒಬ್ಬ ಡಾಕ್ಟರೇಟ್ ಕೊಡ್ಬೇಕು ಅಂದ್ರೆ ಅದರ ಹಿಂದೆ ಬಹಳ ದೊಡ್ಡ ಸಾಧನೆಯನ್ನ ಅದು ಗುರುತಿಸುತ್ತದೆ. ಸುಮ್ ಸುಮ್ಮನೆ ಎಲ್ರಿಗೂ ಕರೆದು ಡಾಕ್ಟರೇಟ್ ಕೊಡಕ್ ಆಗೋದಿಲ್ಲ. ಆ ರೀತಿಯಾಗಿ ಬಿ ವಿ ಗಿರೀಶ್ ಸರ್ ಅವರ ಅವರ ಸೇವೆಯನ್ನ ಪೂರ್ತಿ ಸಮಗ್ರವಾಗಿ ಪರಿಶೀಲನೆ ಮಾಡಿ ಯಾವುದೇ ವಿಶ್ವವಿದ್ಯಾಲಯ ಕೂಡ ಅವರನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಸಂಶಯವೇ ಇಲ್ಲ ಅಂತ ವ್ಯಕ್ತಿತ್ವವನ್ನ ಹೊಂದಿರುವಂತ ಬಿ ವಿ ಗಿರಿ ಅವರಿಗೆ ಈ ಡಾಕ್ಟರೇಟ್ ಅನ್ನ ಕೊಡುವ ಮೂಲಕ ಬೆಂಗಳೂರು ವಿಶ್ವ ಉತ್ತರ ವಿಶ್ವವಿದ್ಯಾಲಯ ತನ್ನ Kolar ಜಿಲ್ಲೆಯಲ್ಲಿ ತಾನೇನು ನೆಲದಲ್ಲಿ ನಿಂತಿದ್ದೀನಿ ಆ ನೆಲದ ಜನಪದ ಕಲೆ ಮತ್ತೆ ಕಲೆಗಳನ್ನ ಗೌರವಿಸುವಂತ ಕೆಲಸವನ್ನ ಖಂಡಿತವಾಗ್ಲೂ ಮಾಡಿದೆ. ಈ ಪ್ರಶಸ್ತಿ ಕೊಡ್ಲಿ ಕೊಡದೇ ಇರಲಿ, ಬಿ ವಿ ಗಿರಿ ಅವರು ಕಲಾ ಸೇವೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ರು. ಯಾಕಂದ್ರೆ ನಮ್ಗೆ ಗೊತ್ತಿರೋ ಹಾಗೆ ಅವರ ಜೀವಮಾನದ ಕೊನೆಯ ಉಸಿರು ಕೂಡ ಅವರು ಕಲಾ ಸೇವೆಯಲ್ಲಿ ನಿರತರಾಗಿರ್ತಾರೆ, ಕಲಾವಿದರಿಗೆ ಪ್ರೋತ್ಸಾಹ ಮಾಡ್ತಾ ಇರ್ತಾರೆ, ಕಲೆಯ ಮೇಲೆ ವೇದಿಕೆ ಮೇಲೆ ಇರ್ತಾರೆ, ಹಾಡು ಹೇಳ್ತಾ ಇರ್ತಾರೆ, ನಾಟಕ ಮಾಡ್ತಾ ಇರ್ತಾರೆ, ಪ್ರತಿಯೊಂದನ್ನು ಅವ್ರು ಮಾಡ್ತಾನೆ ಇರ್ತಾರೆ. ಆದ್ರೆ ಈ ಪ್ರಶಸ್ತಿ ಏನ್ ಸಿಕ್ಕಿದೆ ಅವ್ರಿಗೆ, ಅದು ಅವರ ಕಲೆಗೆ ಸಿಕ್ಕಂತ ಒಂದು ಕಿರೀಟ ಅಂತ ನಾವು ಭಾವಿಸ್ತಾ ಇನ್ನೂ ಹೆಚ್ಚಾಗಿ ಅವರ ಕಲಾ ಸೇವೆ ಮುಂದುವರಿಯಲಿ. ಅವರಿಂದ ಹೊಸ ಪೀಳಿಗೆ ಏನಿದೆ ಇವತ್ತು ಕಲೆಯಿಂದ ದೂರ ಆಗ್ತಾ ಇರುವಂತ ಹೊಸ ಪೀಳಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಯುವಕ ಯುವತಿಯರಿಗೆ ಅವರಿಂದ ಕಲೆ ಪರಿಚಯ ಆಗಲಿ, ಕಲೆ ತರಬೇತಿ ಪಡೆಯಲಿ, ಕಲೆ ಅವರ ಅವರ ನಿರ್ದೇಶನದಲ್ಲಿ ನಾಟಕಗಳನ್ನ ಮಾಡಲಿ, ಪೌರಾಣಿಕ ನಾಟಕಗಳನ್ನ ಮಾಡಲಿ, ಈ ರೀತಿಯಾಗಿ ಹೆಚ್ಚೆಚ್ಚು ಕಾರ್ಯಕ್ರಮಗಳು ತೊಡಸ್ಕೊಳ್ಳೋದಕ್ಕೆ ಈ ಗೌರವ ಡಾಕ್ಟರೇಟ್ ಏನಿದೆ ಅದು ಅವ್ರಿಗೆ ಸಹಕಾರಿ ಆಗಲಿ. ಅವರಿಗೆ ಇನ್ನೂ ಒಳ್ಳೆಯ ಆಯುಷ್ಯ ಮತ್ತು ಆರೋಗ್ಯ ಮತ್ತು ಒಳ್ಳೆಯ ಕಲಾ ಜೀವನವನ್ನ ಸಂಪಾದಿಸಲಿ ಅಂತ ನಾನು ಎಲ್ಲ ಕಲಾವಿದರ ಪರವಾಗಿ, ಇಡೀ ಜಿಲ್ಲೆಯ ಪರವಾಗಿ ಕೋರ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ.
ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.